ಬಾ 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 ಬಾ, ಹಳೆಯ ಬಂದಾನ, ಅದಕ್ಕೆ ಮನಿ ಗಟ್ಟಿ ಹಿಡ್ಕೊಂಡ್ ಕುಂತಾಳ ಸಾವ್ಕಾರ್ತಿ. ಅಯ್ಯ ಇಲ್ಲಲೇ, ನಿಮ್ಮ ಮನೆಗೆ ಬರ್ಬೇಕಂತಂದ್ ಹೊಂಟಿದ್ನೆ, ಬಾಗಲ್ದಾಗ ಇವ್ರ ಕಾರ್ ಕಾಣ್ತವ. ಅದಕ್ಕೆ ಯಾರು ಬಂದ್ರಂತ ನೋಡಿದೆ, ಇವ್ರು ಬಂದಿದ್ರಲ್ಲ, ಮತ್ತೆ ಇವ್ರನ್ನ ಬಿಟ್ಟು ಬರೋದೇನಂತಂದು ಮಾತಾಡ್ಕೊಂತ ಕುಂತ್ವಿ. ಹ್ಞೂ ಆತು ಬಿಡವ, ಆರಾಮದಿ ಅತ್ತೆ?
ಹಾಂ ಆಂಟಿ, ಆರಾಮದೀವಿ. ನೀವು ಆರಾಮದೀರಿ ಆಂಟಿ?
ನನಗೇನಾಗೈತೆ ಅಪ್ಪ, ಉಣ್ಕೊಂತ ತಿನ್ಕೊಂತ ಮಂದಿ ಮನಿ ಚಾಡ ಆಡ್ಕೊಂತ ಸೌಭಾಗ್ಯಕ್ಕನ್ ಮಾತಾಡ್ಸುವಂತ ಆರಾಮದೀನಿ ನೋಡಪ್ಪ ನಾನು. I am full fine ಅಪ್ಪ.
<laughs> ಆಂಟಿ, ನಾವು ಸಣ್ಣರಿದ್ದಾಗ ಹೆಂಗಿದ್ರಿ, ಈಗೂ ಹಂಗಾದಿರಿ ನೋಡಿ ಆಂಟಿ ನೀವು. ಮಾತು ಬದಲಾಗಿಲ್ಲ, ನೋಡಾಕ ನೀವು ಬದಲಾಗಿಲ್ಲ.
ಓ ಹೌದಾ ಅಪ್ಪಿ? ಓ thanks ಅಪ್ಪಿ, thanks thanks. I am full happy, I am full happy. ಇಂಥ ಬ್ಯೂಟಿಫುಲ್ ಫಿಗರ್ ಈ ಊರಾಗಿರ್ಬಾರ್ದಾಗಿತ್ತಪ್ಪಿ, ಯಾವ್ದಾರ ದೊಡ್ಡ ಸಿಟಿಯಾಗಿರ್ಬೇಕಿತ್ತು. ಅಲ್ಲಲೇ ಸರೋಜಿ, ಇದೇನಿದು ಹಪ್ಪಿ ಗಿಪ್ಪಿ ಅಂತಂದು? ಆ ಬಿಡಾನಿನ ಮೂಳಿ, ಚಂದಂಗ ಅಪ್ಪಿ ಅನ್ನು. ಆ, ಸೌಭಾಗ್ಯಕ್ಕ, ಇದು ಇಂಗ್ಲಿಷ್ ಪೀಸು, ಇದು ವೆಜಿಟೇಬಲ್ಸಿಗೆ ಬರುತ್ತಾ, ನಾನ್ ವೆಜಿಟೇಬಲ್ಸಿಗೆ ಬರಂಗಿಲ್ಲ. ಅದಕ್ಕೆ ಹೇಳೋದು ನಿನಗೂ ಇಂಗ್ಲಿಷ್ ಪೀಸ್ ಕಲಿ ಅಂತ.
ಸರೋಜಕ್ಕರ, ಇಂಗ್ಲೀಷು ಬಂದ್ರೆ ಮಾತಾಡ್ರಿ, ಸುಮ್ ಸುಮ್ಮನೆ ಮಾತಾಡಬೇಡ್ರಿ. ಅದು ವೆಜಿಟೇಬಲ್ಸ್ ಅಲ್ರಿ, ಎಜುಕೇಟೆಡ್ಸು.
ಅಯ್ಯ ಅಣ್ಣಾರ, ಹಂಗ್ಯಾಕಂತೀರಿ? ನಾ ಕಲಿಯುವಾಗ ಅದು ವೆಜಿಟೇಬಲ್ ಅಂತನೇ ಇತ್ತು, ಈಗೇನಾರ ಚೇಂಜ್ ಆಗಿರ್ಬೇಕು. ಅದು ಹೋಗ್ಲಿ ಬಿಡ್ರಿ, ಏನಾರ ಯಾಕಾಗೋಲ್ದಕ್ಕ. ಅಪ್ಪ, ಎಷ್ಟು ಹತ್ರ ಬೆಳೆದ್ಬಿಟ್ಟೆ ಅಪ್ಪ ನೀನು? ಹಂಗ ನೋಡಿದ್ರೆ ಲೈಟಿನ ಕಂಬ ನೋಡ್ದಂಗ ಆಕತ್ ನೋಡಪ್ಪ. ಏ ಎಷ್ಟು ದಯಪ್ಪ ಅದು.
<laughs>
ಒಬ್ಬನ ಬಂದೇನಪ್ಪ? ಅಣ್ಣಾರು ನಿಮ್ ತಂಗಿ ಬಂದಿಲ್ಲ?
ಇಲ್ಲ ಆಂಟಿ, ಅಪ್ಪರು ಬಂದಿಲ್ಲ, ತಂಗಿ ಬಂದ ಆಂಟಿ. ಹೊರಗೆ ಚಿನ್ನ ಹುಡ್ಕೊಂಬರಕ್ಕೆ ಹೋಗೋಣ್ರಿ.
ಹೌದಾ ಅಪ್ಪ, ಆತ್ ಬಿಡಪ್ಪ. ಅಪ್ಪಾಜಿಯಾರ ಆರಾಮದಾರಲ್ಲಪ್ಪ?
ಹ್ಞೂ ಆಂಟಿ, ಅವರು ಆರಾಮದಾರ ನೋಡ್ರಿ.
ಯವ್ವ, ನೀ ಅಂಟಿಯರ್ ಜೋಡಿ ಮಾತಾಡು, ನಾನು ಸಂಕೇತ ಊಟ ಮಾಡ್ತೀವಿ. ಅಪ್ಪಾಜಿ, ನಿಮಗೂ ಬೇಕಾದ್ರೆ ಬರ್ರಿ, ಹಚ್ಕೊಡ್ತೀನಿ ಊಟ.
ಹ್ಞೂ ಆತ್ ನಡಿಯವ, ನನಗೂ ಹಚ್ಕೊಡು, ಬಂದೆ.
ರೀ, ನೀವು ನಡ್ರಿ, ಅವಿ ಊಟಕ್ಕೆ ಹಚ್ಕೊಡ್ತಾಳ, ಊಟ ಮಾಡ್ರಿ. ನಾನು ಸರೋಜ ಯಾಕೆ ಬಂದಾಳ ಕೇಳಿ ಮಾತಾಡಿ ಬರ್ತೀನಿ ಒಂದು ಸ್ವಲ್ಪ ಊಟಕ್ಕೆ.
ಹ್ಞೂ ಆತ್ ತಗೋರಪ್ಪ, ನೀವು ಹೋಗಿ ಮಾತಾಡು. ಒಮ್ಮೆ ರಾತ್ರಿ ಊಟಕ್ಕೆ ಬಂದ್ಬಿಡಿ, ಏನು ನಾವು ಊಟ ಮಾಡ್ತೀವಿ ಈಗ.
ಹಾ, ರಾತ್ರಿ ಊಟ ಯಾಕ? ನಾ ಮಧ್ಯಾಹ್ನ ಊಟ ಮಾಡೋದು ಬೇಡ ಏನು?
ಎಲ್ಲಿ ಮಧ್ಯಾಹ್ನ ಊಟ ತಂದೀಯ ನೀನ? ನೀವು ಹೋಗಿ ಅಷ್ಟ್ರು ಕೂಡಿ ಮಾತಾಡಿ ಮುಗಿಸಿ, ಅವ್ರ ಮನ್ಯಾನ ಕಾಯಿ ಹೋತು, ಇವ್ರ ಮನ್ಯಾನ ಗುಬ್ಬಿ ಹೋತು ಅಂತಂದು ಅವ್ರದ್ದು ಇವ್ರದ್ದು ಎಲ್ಲಾರ್ದು ಆಡ್ಕೊಂಡು ಎದ್ದು ಬರೋದ್ರಾಗ ಮತ್ತೇನು ರಾತ್ರಿನ ಆಗುತ್ತೆ. ಒಮ್ಮೆ ರಾತ್ರಿ ಊಟ ಮಾಡಿ ಮುಕ್ಕೊಂಬಿಡ್ರಂತ. ಹೌದಲ್ರಿ ಸರೋಜಕ್ಕರ ಮತ್ತೆ?
ಹಗರಿ ಅಣ್ಣಾರ, ನೀವು ಬರೇ ಹಿಂಗ ನಗ್ಲಿ ಮಾಡ್ತೀರಿ ನೋಡ್ರಿಪ್ಪ.
ಏ ಹಗರಿ ಅಂತೀರಲ್ರಿ ಅಕ್ಕರ, ನೀವು ಹೆಣ್ಮಕ್ಳು ಅಷ್ಟ್ರು ಕೂಡಿದ್ರು ಒಬ್ರು ಮಾತಾ ಇಬ್ರು ಮಾತಾಡ ನೀವು ಮಾತಾಡೋದು. ಒಂಥರ ನ್ಯೂಸ್ ಚಾನಲ್ ಇದ್ದಂಗಪ್ಪ ನೀವು. ಊರಾಗ ಎಲ್ಲೆಲ್ಲಿ ಏನೇನು ನಡಿತೈತಿ ಅಂತ ತಿಳ್ಕೊಬೇಕಂದ್ರ ಹೆಣ್ಮಕ್ಳನ್ನ ಭೇಟಿ ಆಗ್ಬೇಕು ನೋಡ್ರಿ. ಹಂಗತೆ ನಿಮ್ಮ ಹತ್ರ ವಿಷಯ ಇರ್ತಾವೆಲ್ಲ.
ರೀ ಸಾಕು, ಊಟಕ್ಕೆ ನಡ್ರಿ ನೀವು. ಅಯ್ಯ, ಮಾತಾಡ್ತೀನಿ ಮಾತಾಡ್ತೀನಿ ಅಂತ ತೀರಾ ಮಾತಾಡ್ರಿ ನೀವು. ನೀವು ಮಾತಾಡ್ರಿ, ನಿಮ್ಮನ್ನ ಯಾರು ಬೇಡ ಅಂತಾರೆ? ಅಷ್ಟು ಗಂಡ್ಮಕ್ಳು ಕೂಡಿ ಏನೇನಾಗುತ್ತಾ ಏನೇನಿಲ್ಲ ಎಲ್ಲ ಮಾತಾಡ್ರಿ. ಮೊದಲು ಊಟಕ್ಕೆ ನಡ್ರಿ ಈಗ. ಊಟ ಮಾಡ್ರಪ್ಪ ಅಂದ್ರ ಹೆಣ್ಮಕ್ಳು ಹೇಳಕ್ ಬಂದಾರ ಇಲ್ಲಿ. ಹೋಗ್ರಿ.
ಅದೇನೋ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಹೋದ್ರಂತ ಅಂತಾರೆ ಇವ್ರು. ಅಲ್ಲ, ಇವ್ರು ಮಾತಾಡೋದು ನಾವು ಹೇಳಕತ್ತೀವಿ, ನಮ್ಗೆ ಯಾಕೆ ಬೇಕು ಮರ ಇವ್ರ ಸುದ್ದಿ? ಹೋಗುನತ್ತಾಗ ಊಟ ಮಾಡಿ ತನ್ನಾಗ ನಮ್ಮ ಕೆಲ್ಸಕ್ಕೆ ನಾವು ಹೋಗುಣ.
ಹ್ಞೂ ನಡ್ರಿ, ಏನೋ ಒಟ ಒಟ ಅನ್ಕೊಂತ ನಿಂತ್ರಲ್ಲ.
ಹ್ಞೂ ಹ್ಞೂ, ಹೊಕ್ಕಿನ ಓ ಮರ, ಹೊಂಟಿನಿ.
ಹ್ಞೂ ನಡಿ ನಡಿ ಸೌಭಾಗ್ಯಕ್ಕ, ಲಗು ನಡಿ. ಅಯ್ಯ, ಇಲ್ಲೇ ನಮ್ಮ ಬಾಗಲ್ದಾಗ ಕುತ್ಕೊಂಡ್ ಮಾತಾಡೋ ನಡಿಲೆ, ಮತ್ತೆ ಎಲ್ಲಿ ಹೋಗ್ತಿದಿ? ಅಯ್ಯ, ಸುದ್ದಿ ಗೊತ್ತಿಲ್ಲ ನಿನಗ? ಸುದ್ದಿ ಏನ್ಲೇ ಸುದ್ದಿ? ಅಯ್ಯ, ಆ ಗಂಗವನ್ ಮಗ ಸೌಮ್ಯ ಅದನಲ್ಲ, ಯಾವಕಿನ ತಗೊಂಬಂದನ ದೇವ್ ಮನೆಗೆ ತಗೊಂಬಂದ? ಹೌದ್ಲಿ, ಮಾತಾಡ್ತಿದ್ರು. ಅವ ಯಾವಕ್ಕೆ ಜೊತೆ ಅಡ್ಡಾಡ್ತಾನ, ಅಲ್ಲಿ ಹೊಕ್ಕಾನ ಇಲ್ಲಿ ಹೊಕ್ಕಾನ ಅಂತ ಏನೆಲ್ಲ ಮಾತಾಡ್ತಿದ್ರವ. ತಗೊಂಡ ಬಂದಾನ ಮನೆಗೆ? ಹ್ಞೂ ನಾಯವ್ವ, ತಗೊಂಬಂದಾನ. ಆ ಹುಡುಗಿ ಮನ್ಯಾಗ ದೊಡ್ಡ ಶ್ರೀಮಂತರಂತ. ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಬರಾಕತ್ತಾರಂತೆ ಯವ್ವ. ಎಲ್ಲಾರು ಆಕಿ ಮನೆ ಮುಂದೆ ಗುಮೆ ಗುಡ್ಯಾರ. ಅದಕ್ಕೆ ನಾವು ಹೋಗೋಣ ನಡಿ ಅತ್ತಾಗ ಲಗು ಲಗು. ಏ ಸುಮ್ಮಿರ್ಲಿ, ಅಲ್ಲೇನು ಹೊಕ್ಕಿದಿ? ಗಂಗವ್ ನೋಡಿಲ್ಲ ಅಂದ್ರೆ ನಮ್ಮನ್ನ ಹಿಡಿದು ಜಾಡಸ್ತಾಳ. ಇಲ್ಲೇ ಮನೆ ಮುಂದೆ ಕುಂದ್ರನಂತ, ಯಾರು ಪೊಲೀಸರು ಬಂದ್ರೆ ಏನ್ರ ಹೇಳ್ತಾರ ನಮಗೆ ನೋಡೋಣಂತ. ಅಯ್ಯ, ನಾ ಏನು ಅವಕ್ಕಿ ಮನೆ ಮುಂದೆ ಹೋಗಿ ಕುಂದ್ರ ನನ್ನೇನ? ಅಲ್ಲಿ ರಾಧಕ್ಕನ ಮನೆ ಇಲ್ಲ, ರಾಧಕ್ಕನ ಮನೆ ಮುಂದೆ ಹೋಗಿ ಕಟ್ಟಿ ಮ್ಯಾಗ ಕುಂದ್ರುನು ಅಂದ್ರೆ ಏನಾಗುತ್ತೆ ಏನಿಲ್ಲ ಗೊತ್ತಾಗುತ್ತಿಲ್ಲ. ಇಂಥ ವಿಷಯ ಇದ್ರೂ ಇಷ್ಟು ಆರಾಮದೇ ಇಲ್ಲ ನೀನು. ನನಗೆ ಯಾವಾಗ ಕೇಳೋಣ ಯಾವಾಗ ನೋಡೋಣ ಗಂಗವನ ಪರಿಸ್ಥಿತಿ ಏನಂತಂದು ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟತಿ. ನಡಿ ಅಯ್ಯವ, ಮೊದಲು ಹೋಗೋಣತ್ತ. ಊರ ಏನಾರ ಸುದ್ದಿ ಆಗ್ಬೇಕು ಮೊದಲು ನಿನಗ ನೋಡ್ಲೆ ಸರೋಜಿ ಫಸ್ಟ್ ಗೊತ್ತಾಗೋದು. ಅದು ಹೆಂಗೆ ಗೊತ್ತಾಕೋ, ಅದು ಹೆಂಗೆ ಬಂದು ನಿನ್ ಕಿವಿಗೆ ಮುಟ್ತಾವೋ ದೇವ್ರಿಗೆ ಗೊತ್ತವ ಯವ್ವ. <laughs> ಹ್ಞೂ ನಡಿ ಹೋಗೋಣಂತ. ಹೌದು ಸೌಭಾಗ್ಯಕ್ಕ, ಹೌದು, ನನಗೆ ಮುಂಚೆ ವಿಷಯ ಗೊತ್ತಾಗ್ತಾವು. ನೋಡ್ರಿ ಸೌಭಾಗ್ಯಕ್ಕೆ ಹೆಂಗೆ ಕೇಳ್ತಾಳ. ಹೆಣ್ಮಕ್ಳಿಗೆ ವಿಷಯ ಬಂದು ಕಿವಿ ಮುಟ್ಟೋದು ಯಾರು ಹೇಳ್ಕೊಡ್ಬೇಕ? ಅದು ಹೆಣ್ಣು ಮಕ್ಕಳ ಹುಟ್ಟುಗುಣ, ಅದು ತಾನಾಗ್ಲೇ ಬರ್ತೈತಿ ಸೌಭಾಗ್ಯಕ್ಕ. ಆದ್ರೆ ಅದು ನನಗೆ ಸ್ವಲ್ಪ ಜಾಸ್ತಿ ಐತಿ ಅಷ್ಟೇ, ಅದನ್ನ ಬಿಟ್ರೆ ಮತ್ತೆ ಬೇರೆ ಹೆಣ್ಮಕ್ಳಿಗೆ ಏನು ಡಿಫ್ರೆನ್ಸ್ ಇಲ್ಲವ. ಇವ ಸೌಭಾಗ್ಯಕ್ಕ ಲಘು ಲಘು ನಡಿ, ನೀನ್ ಕರ್ಕೊಂಡು ಹೋಗಕ್ ಬಂದಲ್ಲಿ ಏನಾತ ಏನ, ನಡಿ ಲಘು ಲಘು ಹೋಗೋಣತ್ತ. ಹ್ಞೂ ನಡಿಯವ ಹೋಗೋಣ. ಅವಿ ನಾ ಹೋಗಿ ಬರ್ತೀನಿ, ಒಂದ್ ಸ್ವಲ್ಪ ಮಾತಾಡ್ಕೊಂತ ಕುಂತೀರಿ ನೀವು ಏನ? ಆ ಹಂಗ ಒಂದ್ ಸ್ವಲ್ಪ ಹಾಲು ಕಾಸು ಬಿಡಿಯವ, ಸಂಜೆ ಹೊಡಿತಾವ ಹಾಲು.
ಹ್ಞೂ ಆತ್ ತಗೋಬೇನಿ, ಹೋಯ್ ಬಾ. ನಾನು ಸಂಕೇತ ಮಾತಾಡ್ಕೊಂತ ಕುಂತಿರ್ತೀವಿ. ಅವ್ರೆಲ್ಲದಾರ ನೋಡವ್ರು, ಸೋನುನ ಚಿನ್ನುನ ಕಳಿಸು ಊಟ ಮಾಡ್ಲಿ. ರಾಮೇ ಎಲ್ಲಿ ಹೋಗ್ಯಾನ?
ಅವ್ರ ಆಮ್ಯಾಗ ಯಾರ ಸಿಟಿಯಾಗಿಂದ ಅವ್ರ ಗೆಳೆಯರ್ ಬಂದಿದ್ರಂತ ತಗೋರವ, ಅವ್ರ ಜೊತೆ ಊಟಕ್ಕೆ ಹೋಗ್ಯಾನ ಹೊರಗ. ಅವ್ರನ್ನ ಕಳಿಸ್ತೀನಿ ನಾಳೆ ಇಬ್ಬರನ್ನ, ನಾ ಹೋಗಿ ಬರ್ತೀನಿ ಏನ?
ಹ್ಞೂ ಆತ್ ತಗೋಬೇನಿ, ಹೋಬಾ.